ಹೆಸರು ಹಕ್ಕ ಬುಕ್ಕ, ಜಾತಿ ಕುರುಬ, ಗುರು ವಿದ್ಯಾರಣ್ಯರು, ವಂಶ ಸಂಗಮ ವಂಶ, ಧರ್ಮ ಹಿಂದೂ ಧರ್ಮ, ಸಾಧನೆ ಹಿಂದೂ ಸಾಮ್ರಾಜ್ಯ ಸ್ಥಾಪನೆ. ವಿಜಯನಗರ ಸಾಮ್ರಾಜ್ಯದ ಪುರಾತನ ಶಾಸನ, ಕಾವ್ಯ, ಕೈಪಿಎತ್ತು, ನಾಣ್ಯ, ಶಿಲ್ಪ, ಜನಪದ ಸಾಹಿತ್ಯ, ನಂಬಿಕೆಗಳನ್ನು ಒಂದೊಂದಾಗಿ ಪರಿಶೀಲಿಸುತ್ತಾ ಹೋದರೆ ವಿಜಯನಗರ ಸಾಮ್ರಾಜ್ಯ ಹಾಲುಮತ ಕುರುಬರ ಹಿರಿಮೆ ಎಂದು ಗೊತ್ತಾಗುತ್ತದೆ. ಇದೇ ಕಾರಣಕ್ಕೆ ಕುರುಬ ಕುಲದೊಳಗೊಬ್ಬ ಧರಣಿ ಪಾಲಕ ಹುಟ್ಟಿ ಉರುವಣಿಸಿ ಕದನ ಹೆಚ್ಚಲು ಹಂಪಿಯಲ್ಲಿ ಕರಿಯ ಮೆಟ್ಟಿಯನು ಎಂದು ಮಹಾಕವಿ ಸರ್ವಜ್ಞ ಹೇಳುತ್ತಾನೆ. ಇದು ಕೇವಲ ಸರ್ವಜ್ಞನ ಹೇಳಿಕೆಯೊಂದೇ ಅಲ್ಲ, ಈ ನೆಲದ ಶಾಸನ ಕಾವ್ಯಗಳು ಸೇರಿದಂತೆ ಇನ್ನೂ ಸಾಕಷ್ಟು ಪುರಾವೆಗಳಿವೆ. ಅಷ್ಟೇ ಅಲ್ಲ, ವಿದೇಶಿ ವಿದ್ವಾಂಸರು, ಇತಿಹಾಸಕಾರರು ಕೂಡ ವಿಜಯನಗರ ಸಾಮ್ರಾಜ್ಯ ಸ್ಥಾಪಿಸಿದ್ದು ಧೀರ ಕುರುಬರೆಂದು ಹೇಳಿದ್ದಾರೆ. ರಾಬರ್ಟ್ ಸಿವೆಲ್ ಅವರು ತನ್ನ ಮರೆತು ಹೋದ ಸಾಮ್ರಾಜ್ಯ ಎಂಬ ಪ್ರಸಿದ್ಧ ಗ್ರಂಥದಲ್ಲಿ ಹಕ್ಕ ಬುಕ್ಕರನ್ನು ಸಹೋದರರು, ಕುರುಬ ಜಾತಿಯ ಹಿಂದೂಗಳಾಗಿದ್ದರು ಮತ್ತು ಗಾಢ ಧಾರ್ಮಿಕ ಭಾವನೆಗಳನ್ನು ಹೊಂದಿದ್ದರೆಂದು ಹೇಳುತ್ತಾನೆ. ಹಾಗೆಯೇ ಗಸ್ಟವ್ ಅಪಾರ್ಟ್ ಅವರು ಕುರುಂಬರ ಮತ್ತೊಂದು ಶಾಖೆಯವರೇ ವಿಜಯನಗರ ಸಾಮ್ರಾಜ್ಯವೆಂಬ ರಾಜ್ಯ ಸ್ಥಾಪಿಸಿದರು, ಈಗಲೂ ಜನಜನಿತದಲ್ಲಿದೆ ಎಂದು ಹೇಳಿದ್ದಾರೆ. ಮತ್ತೊಬ್ಬ ವಿದ್ವಾಂಸ ಎಚ್ ವಿಲನ್ಸ್ ಅವರು ವಿಜಯನಗರ ಸಾಮ್ರಾಜ್ಯದ ರಾಜಪುತ್ರರು ಕುರುಮರ ಅಥವಾ ಕುರುಬ ಜಾತಿಗೆ ಸೇರಿದವರೆಂದು ದಾಖಲಿಸಿದ್ದಾನೆ. ಹಾಗೆಯೇ ಮಿ ಕೌಟೋ ಎಂಬ ಇತಿಹಾಸ ತಜ್ಞ ಮಾಧವಾಚಾರ್ಯರು ಅರಣ್ಯದಲ್ಲಿ ಸನ್ಯಾಸಾಶ್ರಮದಲ್ಲಿ ಇರುವಾಗ ಬುಕ್ಕನೆಂಬ ಬಡ ಕುರುಬನು ಪ್ರತಿದಿನವೂ ಅವರಿಗೆ ಊಟ ತರುತ್ತಿದ್ದನು. ಹೀಗೆ ಒಂದು ದಿನ ಆ ಆಶ್ರಮದ ಬ್ರಾಹ್ಮಣನು ಅವನಿಗೆ ನೀನು ಇಡೀ ಹಿಂದೂಸ್ಥಾನದ ಅಧಿಪತಿಯಾಗುವೆ ಎಂದು ಹೇಳಿದ್ದನಂತೆ. ಅಷ್ಟೇ ಅಲ್ಲ, ವೀರಭದ್ರ ಬಸಪ್ಪನವರು ವಿಜಯನಗರ ಸಾಮ್ರಾಜ್ಯ ಎಂಬ ಕೃತಿಯಲ್ಲಿ ಇವರನ್ನು ಕುರುಬರೆಂದು ಹೇಳಿದ್ದಾನೆ. ಇಂತಹ ಅನೇಕ ದಾಖಲೆಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಡಾಕ್ಟರ್ ಲಿಂಗದಹಳ್ಳಿ ಹಾಲಪ್ಪನವರು ಕುರುಬರು ಕಟ್ಟಿದ ವಿಜಯನಗರ ಸಾಮ್ರಾಜ್ಯದ ಕಥನದ ಪುಸ್ತಕವನ್ನು ಬರೆದಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ತಾಳಿಕಟ್ಟೆ ಗ್ರಾಮದಲ್ಲಿ ಒಂದು ತಾಮ್ರದ ಹಾಳೆ ಶಾಸನವಿದೆ. ಈ ಶಾಸನ ಬೀರಲಿಂಗೇಶ್ವರ ದೇವರ ಗುಡಿಯ ಬಳಿ ಇದೆ. ಬೀರಲಿಂಗೇಶ್ವರ ದೇವರು ಕುರುಬರ ಕುಲ ದೇವರು.
ರೇ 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 ರಾ. ರೇ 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 ಹೇ ರಾ. ರೇ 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 ರಾ. ರೇ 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 ರಿ ರಾ.